ಇಂದಿನ ಒಂದು ಒಳ್ಳೆಯ ಕಥೆಗೆ ನಿಮಗೆ ಸ್ವಾಗತ.
ಹಾಯ್, ಇವತ್ತು ಯಾವ ಕತೆ ಹೇಳ್ತಿದೀಯಾ?
ಕಲ್ಪನೆಗೂ ಮೀರಿದ್ದು, ಒಬ್ಬ ಮಗ ತನ್ನ ತಾಯಿಗೋಸ್ಕರ ದೇವತೆಗಳ ಅಮೃತವನ್ನೇ ಕದ್ದ ಕಥೆ.
ಕಳೆದ ಬಾರಿ ವಿನತೆ ಅನ್ನೋ ತಾಯಿ Kadru ಅನ್ನೋ ಅಕ್ಕನಿಂದ ದಾಸಿಯಾದ್ಲಲ್ವಾ? ಪಾಪ.
ಹೌದು, ವಿನತೆ ಕತೆ ಕೇಳೋಕೆನೆ ಕಷ್ಟ. Kadru ಹೇಳಿದೆಲ್ಲ ಕೆಲಸ ಮಾಡ್ಬೇಕಿತ್ತು. ಒಂದು ಸಣ್ಣ ಪಣದಲ್ಲಿ ಸೋತಿದ್ದಕ್ಕೆ ಅವಳ ಮಾನ ಮರ್ಯಾದೆಯೆಲ್ಲ ಹೋಯಿತು.
ಆದ್ರೆ ಕಥೆ ಅಲ್ಲಿಗೆ ಮುಗಿಲಿಲ್ಲ ಅಲ್ವಾ? ಯಾಕಂದ್ರೆ ಅವಳ ಎರಡನೇ ಮಗ ಆ ಶಕ್ತಿಶಾಲಿ ಗರುಡ ಬಂದಿದ್ದ.
ಖಂಡಿತ. ಸಾವಿರಾರು ವರ್ಷ ಕಾದ್ಮೇಲೆ ಗರುಡ ಹುಟ್ಟಿದ. ಅವನು ಬಂದಾಗ ಭೂಮಿ, ಆಕಾಶ ಎಲ್ಲ ಕಂಪಿಸಿ ಹೋಯಿತು. ದೇವರುಗಳೇ ಗಾಬರಿಯಾದ್ರು. ಆದರೆ ಅವನಿಗೆ ಆಳ್ವಿಕೆ ಬೇಕಾಗಿರ್ಲಿಲ್ಲ, ತನ್ನ ತಾಯಿಗೆ ಸ್ವಾತಂತ್ರ್ಯ ಬೇಕಾಗಿತ್ತು ಅಷ್ಟೇ.
ಆವಾಗ್ಲೇ ತಾಯಿನ್ ಬಿಡಿಸಿದ್ನ ಅವನು?
ಇಲ್ಲ, ತಕ್ಷಣಕ್ಕೆ ಆಗ್ಲಿಲ್ಲ. Kadru ಇನ್ನೂ ಕ್ರೂರ ಆಗಿದ್ಲು. ಗರುಡನ ಬೆನ್ನ ಮೇಲೆ ತನ್ನ ಹಾವು ಮಕ್ಕಳನ್ನ ಕೂರಿಸ್ಕೊಂಡು ಹೋಗ್ಬೇಕು ಅಂತ ಆರ್ಡರ್ ಮಾಡಿದ್ಲು. ಅಂದ್ರೆ ಗರುಡ ಕೇವಲ ಸವಾರಿಗೆ ಬಳಸೋ ವಾಹನ ಅಷ್ಟೇ.
ಏನ್ ಹೇಳ್ತಿದ್ಯಾ? ಗರುಡನನ್ನು ಸವಾರಿಗೆ ಬಳಸಿದ್ರಾ?
ಹೌದು. ಅಷ್ಟೇ ಅಲ್ಲ, ಹಾವುಗಳು ಗರುಡನಿಗೆ ಇನ್ನೂ ಜೋರಾಗಿ ಹಾರು, ಇನ್ನಷ್ಟು ಮೇಲೆ ಹೋಗು, ನಮ್ಮಾತ್ ಕೇಳು ಅಂತ ಆಜ್ಞೆ ಮಾಡಿದ್ವು. ಗರುಡನನ್ನು ಗುಲಾಮನಂತೆ ನಡೆಸ್ಕೊಂಡ್ರು.
ಅಯ್ಯೋ, ಗರುಡನಿಗೆ ಎಷ್ಟು ನೋವಾಗಿರ್ಬೇಕು ಅಲ್ವಾ?
ತುಂಬಾ. ಅವನಿಗೆ ಸಹನೇನೇ ತಪ್ಪೋಯ್ತು. ತಾಯಿ ಹತ್ರ ಹೋಗಿ ಕೇಳ್ದ, ನಾನು ಯಾಕೆ ಈ ಹಾವುಗಳ ಮಾತು ಕೇಳಬೇಕು? ಆಗ ವಿನತೆ ಅಳ್ತಾ ಆ ಪಣ, ಮೋಸ ಮತ್ತೆ ದಾಸಿಯಾದ ಕಥೆಗೆಲ್ಲವನ್ನೂ ಹೇಳಿದ್ಲು.
ಅವಾಗ ಗರುಡನಲ್ಲಿ ಏನೋ ದೊಡ್ಡ ಬದಲಾವಣೆ ಆಯ್ತು ಅಲ್ವಾ?
ಹೌದು, ನೀನ್ ಸರಿ ಊಹಿಸಿದ್ಯಾ. ಅದುವೇ ಕಿಡಿ. ಗರುಡ ಹಾವುಗಳನ್ನ ನೇರವಾಗಿ ನೋಡಿ ಗಟ್ಟಿಯಾಗಿ ಹೇಳ್ದ, ನಾನು ನಿಮ್ಮ ಗುಲಾಮನಾಗಲ್ಲ. ನನ್ನ ತಾಯಿನ ನಾನು ಬಿಡಿಸಿಯೇ ತೀರುತ್ತೇನೆ, ಎಷ್ಟೇ ಕಷ್ಟವಾದರೂ ಸರಿ.
ಹಾಗಾದ್ರ ಆಮೇಲೆ ಏನ್ ಮಾಡಿದ?
ನೇರವಾಗಿ Kadru ಹತ್ರ ಹೋಗಿ ಕೇಳ್ದ, ನನ್ನ ತಾಯಿನ ಬಿಡಿಸೋಕೆ ನಾನು ಏನ್ ಮಾಡಬೇಕು? Kadru ಒಂದು ಸಣ್ಣ ನಗು ನಕ್ಕು, ನಮಗೆ ಅಮೃತ ತಂದುಕೊಡು, ದೇವತೆಗಳು ಕಾಯೋ ಅಮೃತ ಅಂದ್ಲು.
ಒಂದ್ ನಿಮಿಷ, ಅಮೃತ ಅಂದ್ರೆ?
ಅಮೃತ ಅಂದ್ರೆ ಸಾವಿಲ್ಲದಂತೆ ಮಾಡುವ ದೈವಿಕ ಪಾನೀಯ.
ಅದನ್ನೂ ಗರುಡ ತರಬೇಕಾ? ಅದು ಅಸಾಧ್ಯವಾದ ಕೆಲಸ ಅಲ್ವಾ?
ಹೌದು, ಅದು ಬಹುತೇಕ ಅಸಾಧ್ಯವಾದ ಕೆಲಸ. ಆದರೆ ಗರುಡ ಹೆದರ್ಲಿಲ್ಲ. ಅವನಿಗೆ ಅದು ಬರೀ ಸ್ವಾತಂತ್ರ್ಯದ ವಿಷಯ ಆಗಿರಲಿಲ್ಲ, ಅದು ಅವನ ತಾಯಿಯ ಗೌರವದ ವಿಷಯ ಆಗಿತ್ತು.
ಹಾಗಾದ್ರೆ ಗರುಡ ಈಗ ಅಮೃತ ಹತ್ರ ಹೋದ್ನಾ ಅವನು?
ಹೌದು, ದೇವತೆಗಳ ಲೋಕಕ್ಕೆ ಹಾರುವಾಗ ಇಂದ್ರ ನೇರವಾಗಿ ಎದುರು ಬಂದ.
ಇಂದ್ರನ? ಅದು ಯಾರು?
ಇಂದ್ರ ದೇವತೆಗಳ ರಾಜ.
ಹೌದಾ, ರಾಜನ? ಕದಿಯೋಕ್ಕೂ ಮುಂಚೆನೇ ಬಂದ್ರ?
ಹೌದು. ನೀನು ಯಾಕೆ ಅಮೃತ ಹುಡುಕ್ತಿದ್ದೀಯಾ ಅಂತ ಇಂದ್ರ ಕೇಳ್ದ.
ಆವಾಗ ಗರುಡ ಉತ್ತರಿಸಿದ, ನನಗೆ ಅಮೃತ ನನಗಾಗಿ ಬೇಕಾಗಿಲ್ಲ, ಅದು ನನ್ನ ತಾಯಿಗೋಸ್ಕರ ಅಷ್ಟೇ, ಅವಳನ್ನು ಬಿಡಿಸೋಕೆ.
ಅವನು ಮುಟ್ಟೋಕ್ಕೂ ಮುಂಚೆನೇ ಮಾತ್ಕೊಟ್ಟ. ನಿಜಕ್ಕೂ ದೊಡ್ಡವನು.
ಹೌದು, ನೀನ್ ಹೇಳಿದ್ ಸರಿ. ಗರುಡನ ಮಾತಿಗೆ ಇಂದ್ರನಿಗೆ ಮೆಚ್ಚುಗೆ ಆಯಿತು. ಅವನು ತಡೀಲಿಲ್ಲ, ಸುಮ್ಮನೆ ನೋಡ್ದ.
ಗರುಡ ಸ್ವರ್ಗದ ಕಡೆ ಹಾರಿದ. ಅವನ ರೆಕ್ಕೆಗಳು ಸೂರ್ಯನಂತೆ ಹೊಳೆತಿದುವು. ಮುಂದೆ ತಿರುಗುವ ಚಕ್ರಗಳು, ಬೆಂಕಿಯಂತಹ ರಕ್ಷಕರು, ಮತ್ತೆ ದೊಡ್ಡ ಹಾವುಗಳು. ಅದೊಂದು ದೈವಿಕ ಕೋಟೆ.
ಅದನ್ನು ದಾಟೋಕೆ ಅಸಾಧ್ಯ ಅಲ್ವಾ?
ಆದರೆ ಗರುಡ ಮಿಂಚಿನಂತೆ ಹಾರಿದ. ಚಕ್ರಗಳನ್ನ ದಾಟಿ, ಶತ್ರುಗಳನ್ನ ಮೀರಿ ಅಮೃತದ ಮಡಕೆಯನ್ನ ತಲುಪದ.
ಎಲ್ಲ ತನ್ನ ತಾಯಿಗೋಸ್ಕರ.
ಅಮೃತದ ಮಡಕೆಯನ್ನ ಹಾವುಗಳ ಮುಂದೆ ಇಟ್ಟು ಗರುಡ ಹೇಳಿದ, ನಾನು ನಿಮ್ಮ ಮಾತು ಕೇಳಿದೆ, ಈಗ ನನ್ನ ತಾಯಿಯನ್ನು ಬಿಡುಗಡೆ ಮಾಡಿ.
ಬಿಡುಗಡೆ ಮಾಡಿದ್ರಾ?
ಖಂಡಿತ. ವಿನತೆ ಕೊನೆಗೂ ಸ್ವತಂತ್ರಳಾದಳು.
ಹಾಗಾದ್ರೆ ಇದು ಸುಖಾಂತ್ಯ ತಾನೆ?
ಇಲ್ಲ, ಕಥೆ ಇನ್ನೂ ಮುಗ್ದಿರ್ಲಿಲ್ಲ. ಹಾವುಗಳು ಅಮೃತ ಕುಡಿಯೋಕೆ ಮುಂದಾದಾಗ ಇಂದ್ರ ಮತ್ತೆ ಬಂದ. ಮತ್ತೆ ಅಮೃತವನ್ನ ತೆಗೆದುಕೊಂಡು ಹೋದ್ನಲ್ಲ.
ಅವನು ಗರುಡ ತನ್ನ ಮಾತು ಉಳಿಸಿಕೊಂಡ್ಮೇಲೇನೆ ಬಂದ್ನಾ?
ಹೌದು, ನೀನ್ ಗಮನಿಸಿದ್ದು ಸರಿ. ಅಮೃತದ ಕೆಲವು ಹನಿಗಳು ನೆಲಕ್ಕೆ ಚೆಲ್ಲಿದ್ವು. ಹಾವುಗಳು ಆ ಜಾಗವನ್ನ ನೆಕ್ಕಿದ್ವು.
ಆಮೇಲೆ?
ಅವರ ನಾಲಿಗೆಗಳು ಎರಡಾಗಿ ಒಡೆದ್ವು.
ಓ, ಹಾವುಗಳಿಗೆ ಕವಲು ನಾಲಿಗೆ ಇರೋದು ಅದಕ್ಕೇನಾ?
ಅದಾದ್ಮೇಲೆ ದೇವತೆಗಳು ಗರುಡನಿಗೆ ವರ ಕೊಟ್ರು, ನಿಮಗೆ ಯಾವಾಗ ಹಸಿವಾದ್ರೂ ಹಾವುಗಳನ್ನ ಆಹಾರವಾಗಿ ತಿನ್ಬಹುದು.
ಹಾಗಾದ್ರೆ ಹಾವು ಮತ್ತೆ ಗರುಡನ ದ್ವೇಷ ಶುರುವಾಗಿದ್ದು ಹೀಗೇನಾ?
ನೀನು ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ಯಾ. ಹೌದು, ಆದ್ರೆ ಅದು ದ್ವೇಷದಿಂದ ಶುರುವಾಗ್ಲಿಲ್ಲ. ಅದು ಸತ್ಯದ ಪರವಾಗಿ, ಘನತೆಯ ಪರವಾಗಿ ಗರುಡ ನಿಂತಿದ್ರಿಂದ.
ಅಂದ್ರೆ ಪ್ರೀತಿಗೋಸ್ಕರ ಶುರುವಾದ ಯುದ್ಧ ಅದು.
ಸರಿಯಾಗಿ ಹೇಳಿದ್ಯಾ. ಮಹಾಕಾವ್ಯಗಳಲ್ಲಿ ಇಂತಹ ಪಾಠಗಳು ಯಾವಾಗಲೂ ಇರ್ತವೆ. ಕೆಲವೊಮ್ಮೆ ದೊಡ್ಡ ಯುದ್ಧಗಳು, ಹೋರಾಟಗಳು ಅತಿ ಹೆಚ್ಚು ಪ್ರೀತಿಯಿಂದ ಹುಟ್ಟಿಕೊಳ್ಳುತ್ತವೆ.
ಗರುಡ ಬರೀ ಹಾರ್ಲಿಲ್ಲ. ಅವನು ತನ್ನ ತಾಯಿಯ ಕಷ್ಟ, ತನ್ನ ನೋವು ಮತ್ತೆ ಸತ್ಯದ ಭಾರವನ್ನೆಲ್ಲ ತನ್ನ ರೆಕ್ಕೆಗಳಲ್ಲಿ ಹೊತ್ತಿದ್ದ.
ಖಂಡಿತ. ಬಹುಶಃ ಅದಕ್ಕಾಗಿಯೇ ಇಂಥ ಕಥೆಗಳು ಇವತ್ತಿಗೂ ನಮ್ಮ ಮನಸ್ಸಿನಲ್ಲಿ ಉಳಿದಿದೆ. ಅವು ನಮ್ಮ ಒಳಗಿನ ಸತ್ಯವನ್ನೇ ಎಚ್ಚರಿಸುತ್ತವೆ.
ಸರಿಯಾದಕ್ಕಾಗಿ ಹೋರಾಡುವ ಶಕ್ತಿ, ಇಡೀ ಲೋಕವೇ ವಿರುದ್ಧವಿದ್ರೂ ನಿಲ್ಲದೆ ಹೋರಾಡುವ ಶಕ್ತಿ.
ನಮ್ಮೊಂದಿಗೆ ಈ ಕಥಾಪಯಣದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಬಾರಿ ಇನ್ನೊಂದು ಅದ್ಭುತ ಕಥೆಯೊಂದಿಗೆ ಸಿಗೋಣ. ಗರುಡನಂತೆ ನೀವೂ ಸದಾ ಎತ್ತರಕ್ಕೆ ಹಾರಿ.